ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. AIIMSಲ್ಲಿ ನೇಮ್ಸಲ್ಲಿ ಅಂದರೆ ಏಮ್ಸಲ್ಲಿ ಹೊಸ ಹುದ್ದೆಗಳು ಅರ್ಜಿ ಕರೆದಿದ್ದಾರೆ. ಇಲ್ಲಿ ನರ್ಸಿಂಗ್ ಹುದ್ದೆಗಳು ಮತ್ತು ಡ್ರೈವರ್ ಸೇರಿದಂತೆ ಸುಮಾರು 4000ಕ್ಕಿಂತ ಹೆಚ್ಚಿಗೆ ಹುದ್ದೆಗಳು ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಯಾರು ಅರ್ಜಿ ಸಲ್ಲಿಸಬೇಕಾಗುತ್ತೆ ಮತ್ತು ಎಜುಕೇಷನ್ ಏನಿರಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ, ಅಪ್ಲಿಕೇಶನ್ ಡೇಟ್ ಯಾವಾಗ ಸ್ಟಾರ್ಟ್ ಆಗಿದೆ, ವಯೋಮಿತಿ ಯಾವ ರೀತಿ ಇರುತ್ತೆ, ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಹಾಕುವಂಥ ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ ಹಾಗೂ CSC ಬಗ್ಗೆ ಜಾಬ್ ಬಗ್ಗೆ ಹೊಸ ಮಾಹಿತಿ ಕೂಡ ದೊರೆಯುತ್ತಿದೆ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. AIIMSಲ್ಲಿ ಕರ್ತಕ್ಕಂಥ ಸುಮಾರು 4000ಕ್ಕಿಂತ ಹೆಚ್ಚಿಗೆ ಖಾಲಿರ್ತಕ್ಕಂಥ ಹುದ್ದೆಗಳಿವೆ. SLC, PUC, ITI, degree, diploma, ಆಮೇಲೆ ಡ್ರೈವರು, ನರ್ಸಿಂಗ್ ಹುದ್ದೆಗಳು, ಇನ್ನೂ ಬೇರೆ ಬೇರೆ ಹುದ್ದೆ ಅರ್ಜಿ ಕರೆದಿದ್ದಾರೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ಇವಾಗ ನಮ್ಮ ಸ್ಕ್ರೀನ್ ಮೇಲೆ ಹೋಗೋಣ. ನೋಡಿ ಫ್ರೆಂಡ್ಸ್, ಮಾಹಿತಿ ಅಂತ ಕೊಟ್ಟಿದ್ದಾರೆ. ಏಮ್ಸ್ ಹುದ್ದೆಗಳ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಅರ್ಜಿ ಆಹ್ವಾನ. ಇಲಾಖೆ ಹೆಸರು ಬಂದು All India Institute of Medical Science AIIMS ಆಗಿದೆ. ಇಲ್ಲಿ ಒಟ್ಟು ಖಾಲಿ ಇರ್ತಕ್ಕಂಥ ಹುದ್ದೆಗಳು 4576 ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಭಾರತಾದ್ಯಂತ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ನರ್ಸಿಂಗ್ ಅಧಿಕಾರಿ ಮತ್ತು ಚಾಲಕ ಸೇರಿದಂತೆ ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆ ಅರ್ಜಿ ಕರೆದಿದ್ದಾರೆ. ಸ್ಯಾಲರಿ 19,900ರಿಂದ 92,300 ರೂಪಾಯಿ ಪ್ರತಿ ತಿಂಗಳ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಹುದ್ದೆ ಹೆಸರು ಕೊಟ್ಟಿದ್ದಾರೆ ಯಾವೆ ಅಂದರೆ ಸಹಾಯಕ ಆಹಾರ ತಜ್ಞರು 15 ಹುದ್ದೆ ಖಾಲಿವೆ, ಪ್ರದರ್ಶನಕಾರರು 1 ಹುದ್ದೆ, ಆಹಾರ ತಜ್ಞ 8 ಹುದ್ದೆ, ಅಸಿಸ್ಟೆಂಟು 99 ಹುದ್ದೆ ಹಾಗೂ ಇಲ್ಲಿ ಅಸಿಸ್ಟೆಂಟು ಅಡ್ಮಿನಿಸ್ಟ್ರೇಟಿವ್ ಕೂಡ 99 ಹುದ್ದೆ ಖಾಲಿವೆ. ಡಾಟಾ ಎಂಟ್ರಿ ಆಪರೇಟರ್ ಹುದ್ದೆಗಳು 182 ಹುದ್ದೆ ಖಾಲಿವೆ. ಅಸಿಸ್ಟೆಂಟ್ ಇಂಜಿನಿಯರ್ ಬಂದರೆ 22 ಹುದ್ದೆ ಖಾಲಿವೆ. ಅಸಿಸ್ಟೆಂಟ್ ಇಂಜಿನಿಯರ್ ಎಲೆಕ್ಟ್ರಿಕಲ್ದಲ್ಲಿ 19 ಹುದ್ದೆ ಖಾಲಿವೆ. ಆಮೇಲೆ CRದಲ್ಲಿ 18 ಹುದ್ದೆ, ಆಡಿಯೋಮೀಟರ್ ಟೆಕ್ನಿಷಿಯನ್ಸಲ್ಲಿ 14 ಹುದ್ದೆ ಖಾಲಿವೆ. ಎಲೆಕ್ಟ್ರಿಷಿಯನ್ದಲ್ಲಿ ಅಂದರೆ ಲೈನ್ಮ್ಯಾನು ಎಲೆಕ್ಟ್ರಿಕಲ್ ಹುದ್ದೆಗಳು 25 ಹುದ್ದೆ ಖಾಲಿವೆ. ಮ್ಯಾನಿಫೋಲ್ಡ್ ಟೆಕ್ನಿಷಿಯನ್ಸ್ ಹುದ್ದೆಗಳು 10 ಹುದ್ದೆ ಖಾಲಿವೆ. ಡ್ರಾಪ್ಮ್ಯಾನು 3 ಹುದ್ದೆ, ಸಾರಿ 1 ಹುದ್ದೆ ಖಾಲಿದೆ. ಸಹಾಯಕ ಲಾಂಡ್ರಿ ಮೇಲ್ವಿಚಾರಕ 6 ಹುದ್ದೆ ಖಾಲಿವೆ. ಸ್ಟೋರ್ ಕೀಪರು 4 ಹುದ್ದೆ, ಸ್ಟೋರ್ ಕೀಪರು ಮ್ಯಾನ್ಸಲ್ಲಿ ಸಾಮಾನ್ಯದಲ್ಲಿ 8 ಹುದ್ದೆ, ಫಾರ್ಮಸಿಸ್ಟ್ ಹೋಮಿಯೋಪತಿಲಿ 12 ಹುದ್ದೆ, ಜೂನಿಯರ್ ಅಕೌಂಟೆಂಟ್ಸು 30 ಹುದ್ದೆ, ಮೆಡಿಕಲ್ ಆಫೀಸರು 12 ಹುದ್ದೆ, ಹೀಗೆ ಹಲವಾರು ಹುದ್ದೆ ಕರೆದಿದ್ದಾರೆ. ಇಲ್ಲಿ ಸುಮಾರು 5,000ರಿಂದ 4,000ಕ್ಕಿಂತ ಹೆಚ್ಚು ಹುದ್ದೆ ಖಾಲಿವೆ. ಲ್ಯಾಬ್ ಅಟೆಂಡೆಂಟು, ಟೆಕ್ನಿಷಿಯನ್ಸು, ತಂತ್ರಜ್ಞ, ಆಮೇಲೆ ತಾಂತ್ರಿಕ ಅಧಿಕಾರಿ, ಹಿರಿಯ ಪ್ರಯೋಗಶಾಲಾ ತಂತ್ರಜ್ಞರು, ಪ್ರಯೋಗಶಾಲಾ ತಂತ್ರಜ್ಞರು, ಇಲ್ಲಿ dresser, hosteller attender, hospital attender, hospital attender grade 3 nursing, ಹೀಗೆ ಹಲವಾರು ಹುದ್ದೆ ಕರೆದಿದ್ದಾರೆ ಇಲ್ಲಿ. ಆಮೇಲೆ ಡಿಸೆಕ್ಷನ್ ಹಾಲ್ ಅಟೆಂಡರ್ 14 ಹುದ್ದೆ ಖಾಲಿವೆ. ECG ತಂತ್ರಜ್ಞ 126, ಲೈಬ್ರರಿ ಅಟೆಂಡರ್ 6 ಹುದ್ದೆ ಖಾಲಿವೆ. ಪ್ರಯೋಗಾಲಯ ತಂತ್ರಜ್ಞ 4 ಹುದ್ದೆ, ತಂತ್ರಜ್ಞ ದೂರವಾಣಿಯಲ್ಲಿ 4 ಹುದ್ದೆ, ಮೆಕ್ಯಾನಿಕ್ದಲ್ಲಿ 15 ಹುದ್ದೆ, ರೆಸ್ಪಿರೇಟರ್ 2 ಹುದ್ದೆ, ಟೆಕ್ನಿಷಿಯನ್ಸ್ 235, ರೇಡಿಯೋಗ್ರಫಿ 391, ಡೆಂಟಲ್ನಲ್ಲಿ 69, ಆಮೇಲೆ ಟೆಕ್ನಿಷಿಯನ್ಸು ಹೀಗೆ ಹಲವಾರು ಹುದ್ದೆ ಕರೆದಿದ್ದಾರೆ. ವಿಡಿಯೋ ತುಂಬ ನಂತರದಲ್ಲಿ ಇಲ್ಲಿ ಅಗ್ನಿಶಾಮಕದಲ್ಲಿ 19 ಹುದ್ದೆ ಖಾಲಿವೆ.
ಹಿಂದಿ ಭಾಷಾಂತರ ಅನುವಾದಕರು 12 ಹುದ್ದೆ ಖಾಲಿವೆ. ಡ್ರೈವರ್ ನೋಡಿ, ಡ್ರೈವರ್ ಹುದ್ದೆ ಕೊಟ್ಟಿದ್ದಾರೆ. ಚಾಲಕ ಹುದ್ದೆಗಳು 12 ಹುದ್ದೆ ಖಾಲಿವೆ. ಕಲಾವಿದ 19 ಹುದ್ದೆ, ಸಾರಿ 9 ಹುದ್ದೆ, ಬೋಧಕರು 5 ಹುದ್ದೆ, ಪ್ರೋಗ್ರಾಮ್ ರೀತಿ ಹಲವಾರು ಹುದ್ದೆ ಕರೆದಿದ್ದಾರೆ. ಇಲ್ಲಿ ಸುಮಾರು 5,000ಕ್ಕಿಂತ ಹೆಚ್ಚಿಗೆ ಹುದ್ದೆಗಳು ಖಾಲಿವೆ. ತಾವು ನೋಡ್ಕೋಬೋದು, ಇನ್ನೂ ಹಲವಾರು ಹುದ್ದೆ ಖಾಲಿವೆ. ಇನ್ನು ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಕೊಟ್ಟಿದ್ದಾರೆ ಇಲ್ಲಿ. ಅಂದರೆ 10ನೇ ತರಗತಿ ITI, 12ನೇ ತರಗತಿ diploma, D pharma, B pharma, PT, B Tech, BPTH, BSc ಪದವಿ, BE ಅಥವಾ BTech, ಸ್ನಾತಕೋತ್ತರ ಪದವಿ, MSc, MSW pass ಅರ್ಜಿಯನ್ನು ಸಲ್ಲಿಸಬಹುದು. ವಯೋಮಿತಿ ನೋಡಬೇಕಾದ್ರೆ ಕನಿಷ್ಠ 18ರಿಂದ 45 ವರ್ಷದೊಳಗೆ ವಯೋಮಿತಿ ಇರುತ್ತದೆ. ಅದೇ ರೀತಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿರ್ತಾರೆ. ಇಲ್ಲಿ 3 ವರ್ಷ, 5 ವರ್ಷ, 10 ವರ್ಷ ರೀತಿ ಸಡಿಲಿಕೆ ಇರುತ್ತದೆ. ಇನ್ನು ಶುಲ್ಕ ಬಂದ್ಬಿಟ್ಟು PWಡಿಗೆ ಯಾವುದೇ ರೀತಿ ಶುಲ್ಕವಿಲ್ಲ. SC ST ಅವರಿಗೆ 2400 ರೂಪಾಯಿ ಶುಲ್ಕವಿದೆ. ಸಾಮಾನ್ಯದವರಿಗೆ 3000 ರೂಪಾಯಿ ಶುಲ್ಕವಿದೆ. ಪಾವತಿ ಮಾಡೋದನ್ನು ಆನ್ಲೈನ್ ಮೂಲಕ ಆಗಿದೆ. ಇಲ್ಲಿ ಆನ್ಲೈನ್ ಪ್ರಕ್ರಿಯೆ ಯಾವ ರೀತಿ ಅಂದರೆ ಆಯ್ಕೆ ಪ್ರಕ್ರಿಯೆ ಆನ್ಲೈನ್ CBT ಪರೀಕ್ಷೆ ಇರ್ತವೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಡೇಟ್ ನೋಡಬೇಕಾದ್ರೆ 7/1/2025ರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಲಾಸ್ಟ್ ಡೇಟು 31/1/2025 ಆಗಿದೆ. ಎಕ್ಸಾಮ್ ಬಂದ್ಬಿಟ್ಟು 11 ಫೆಬ್ರವರಿ 2025 ಆಗಿದೆ. ಆಮೇಲೆ ತಿದ್ದುಪಡಿ ಬಂದ್ಬಿಟ್ಟು ಈ ಫೆಬ್ರವರಿ 12, 14 ಈ ರೀತಿ ಟೈಮ್ ಕೊಟ್ಟಿದ್ದಾರೆ. ಪರೀಕ್ಷೆ ದಿನಾಂಕ ಫೆಬ್ರವರಿ 26ರಿಂದ 28 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅವರು PDF ಕೊಟ್ಟಿದ್ದಾರೆ. ಇದು ಸುಮಾರು 207 ಪೇಜ್ PDF ಇದೆ. ಎಷ್ಟು? 207 ಪೇಜ್ PDF ಇದೆ. ಇದು ಆಫೀಷಿಯಲ್ ವೆಬ್ಸೈಟ್ ಕಡೆ ಅಂತ PDF ಆಗಿದೆ. ಈ PDF ಅಂತ ಒಂದ್ಸಾರಿ ಸರಿಯಾಗಿ ಚೆಕ್ ಮಾಡಿ ನೋಡ್ಕೋದಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ, ಯಾವ ರೀತಿ ಇದೆ ಅಂತ ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಸ್ಟಾರ್ಟಿಂಗ್ ಡೇಟು, ಕ್ಲೋಸ್ ಡೇಟ್ ಕೊಟ್ಟಿದ್ದಾರೆ. 7/1/2025ರಿಂದ 31/1/2025 ಆಗಿದೆ. ಎಕ್ಸಾಮ್ ಡೇಟ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿಯೊಂದು ಹುದ್ದೆಗಳ ಬಗ್ಗೆ ಕ್ಲಿಯರಾಗಿ ಮಾಹಿತಿ ಕೊಟ್ಟಿದ್ದಾರೆ. ಅಂದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಅದಕ್ಕಾಗಿ ಇಲ್ಲಿ ತಾವು ನೋಡ್ಕೋಬೋದು. Name of institution, address, website ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿದೆ ಅಂದರೆ ನೋಡಿ, ಹಲವಾರು ಸ್ಟೇಟ್ ಕೊಟ್ಟಿದ್ದಾರೆ. ಬಿಹಾರ, ಪಾಟ್ನಾ, ಹೀಗೆ ಪ್ರತಿಯೊಂದು ಸ್ಟೇಟಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ವೆಬ್ಸೈಟ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ತಾವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ, ನೋಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಎಲ್ಲ ಸ್ಟೇಟು ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಚೆಕ್ ಮಾಡಿ ನೋಡ್ಕೊಳ್ಳಿ, ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಹಾಗೆ ಇಲ್ಲಿ ಪ್ರತಿಯೊಂದು ಹುದ್ದೆಗಳಿಗೂ ಡೀಟೇಲ್ಸ್ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ತಾವು ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿ. ಸುಮಾರು 207 ಪೇಜ್ ಮೇಲ್ಗಡೆ ನೋಡ್ತಿರ್ಬೋದು. 207 ಪೇಜ್ PDF ಇದೆ. ಅದು ಓದ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇದು ಮೇನ್ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ನೆಕ್ಸ್ಟ್ ಅದು ಓಪನ್ ಆಗ್ತಾಯಿಲ್ಲ. ಇಲ್ಲಿ ನೋಡಿ, ಮೇನ್ ಆಫೀಷಿಯಲ್ ವೆಬ್ಸೈಟ್ ಆಗಿದೆ ಇದು. AIIMS ನೇಮಕಾತಿ ಆಗಿದೆ. All India Institute and Medical Science, New Delhi ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿಂದ ತಾವು ಲಾಗಿನ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಲಾಗಿನ್ ಬಂದುಬಿಟ್ಟು ನಿಮ್ಮ ಮೊಬೈಲ್ ನಂಬರು, ಪಾಸ್ವರ್ಡ್ ಕೊಟ್ಟಿದ್ದಾರೆ. ಇಲ್ಲಿಂದ ತಾವು ಲಾಗಿನ್ ಮಾಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇನ್ನೊಂದು ಸಾರಿ ಚೆಕ್ ಮಾಡಿ ನೋಡ್ಕೊಂಡು PDF ಸಲ್ಲಿ ಎಲ್ಲ ಓದ್ಕೊಳ್ಳೋದ್ರಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅದು ಕೂಡ ಕೊಟ್ಟಿದ್ದಾರೆ. ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ.
ಓಕೆ ಫ್ರೆಂಡ್ಸ್, ಇದು AIIMS ಕಡೆಯಿಂದ ಬಂದಂಥ ನೇಮಕಾತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆನಾ? ಇಲ್ಲಿ ಸೆಲೆಕ್ಷನ್ ಅಂತ ಕೂಡ ಅಪ್ಲಿಕೇಶನ್ ಫೀಸ್ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಇದೆ ಅಂತ. ಆಮೇಲೆ how to apply ಅದು ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಅಡ್ಮಿಟ್ ಕಾರ್ಡ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿಯೊಂದು ಎಕ್ಸಾಮ್ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಯಾವ ರೀತಿ ಯಾವ್ಯಾವ ಭಾಷೆಯಲ್ಲಿ ಎಕ್ಸಾಮ್ ಇದೆ ಅದನ್ನು ಕೂಡ ಕೊಟ್ಟಿದ್ದಾರೆ. ನೋಡ್ಬೋದು, ಆಲ್ಮೋಸ್ಟ್ ಜಾಸ್ತಿ ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥ ಎಕ್ಸಾಮ್ ಆಗಿದೆ, ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ. ನೋಡಿ, ಪ್ರತಿಯೊಂದು ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇನ್ನು ಸ್ಕಿಲ್ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ನೋಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಿ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇದು ಮೇನ್ ವೆಬ್ಸೈಟ್ ಆಗಿದೆ. ಇದನ್ನು ಕೂಡ ವಿಡಿಯೋ ಕೂಡ ಕೊಟ್ಟಿದ್ದೀನಿ, ನೋಡ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thanks for watching. Jai Hind, Jai Karnataka.